So day five of Loshu grid classes, ಎಲ್ಲ ವೀಡಿಯೋಸ್, ಪ್ಲೇಲಿಸ್ಟ್ಗಳು, ಪ್ರೀವಿಯಸ್ ವೀಡಿಯೋಸ್ಗಳು ಪ್ರತಿಯೊಂದು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಯಾವ ಪ್ಲೇಲಿಸ್ಟ್ ಬೇಕು, ಐದರಿಂದ ಆರು ಟಾಪಿಕ್ ರೆಡಿ ಮಾಡಿದ್ದೀನಿ, ಅಷ್ಟೂ ಕೂಡ ನೋಡ್ಕೊಳ್ಳಿ. ಇಷ್ಟು ದಿನ ಬಂದು ಯಾವ ಯಾವ ಒಂದು ಪ್ಲೇನ್ಗಳು ಅಂದರೆ ಈ ರೀತಿಯ ಲೈನ್ಗಳಿದ್ದರೆ ಏನಾಗುತ್ತೆ ಅಂತ ನಾಲ್ಕು ಡಿಸ್ಕಸ್ ಮಾಡಿದ್ದೀವಿ. ಇವತ್ತು ನೈನ್ ಫೈವ್ ಒನ್ ಇದ್ದರೆ ನಿಮ್ಮ ಒಂದು ಚಾರ್ಟಲ್ಲಿ ನೈನ್ ಫೈವ್ ಒನ್ ಕಾಂಬಿನೇಷನ್ ಇದ್ದರೆ ಏನಂತ ಹೇಳ್ತೀವಿ, ಮತ್ತು ಆ ಸಸ್ ಇಲ್ಲ ಅಂತಂದರೆ ಆ ಒಂದು ನೈನ್ ಫೈವ್ ಒನ್ ಈ ನಂಬರೇ ಇಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳ್ತೀನಿ. ಸೊ ಎರಡನ್ನೂ ಕೂಡ ನೆನ್ಪಿಟ್ಕೊಳ್ಳಿ. ಒಂದು ಶಾರ್ಟ್ ನೋಟ್ಸ್ ಇದು, ರಿವಿಷನ್ ನೋಟ್ಸು, ಎಷ್ಟು ಬೇಕಷ್ಟು ಚಿಕ್ಕದಾಗಿ ಹೇಳಿರ್ತೀನಿ. ಸೊ ಸಬ್ಸ್ಕ್ರೈಬರ್ಸ್ಗೆ ಕೂಡ ಹೆಲ್ಪ್ ಆಗಲಿ, ಹಂಗೆ ನಿಮಗೆ ಸ್ಟೂಡೆಂಟ್ಸ್ಗಳಿಗೆ ರಿವಿಷನ್ ಆಗಲಿ ಅಂತ. ಓಕೆನಾ? ಈಗ ಏನಾಗುತ್ತೆ ಅಂದರೆ ಇದು ನಿಮಗೆ will power plane ಅಂತ ಹೇಳ್ತೀವಿ. Will power ಅಂದರೆ will power ಅಂದರೆ ಏನು? ಹಠ, ಬಿಟ್ಕೊಡಲ್ಲ, ಬಿಡಲ್ಲ, ಯಾವುದೇ ಕಾರಣಕ್ಕೂ ಅರ್ಧ ಬರ್ಧದಲ್ಲಿ ಆಗಲ್ಲ, ಹೋರಾಟ, ಏನೇ ಆದರೂ ಕೂಡ ಹೊಡೆದಾಡಿ ಬಡ್ದಾಡಿ ಹೆಂಗಾದರೂ ಸರಿ ಕೆಲಸ ಮಾಡುವಂಥದ್ದು. ಬಟ್ ಇದು ಯಾವಾಗಲೂ ಜಗಳನೇ ಆಡ್ತೀರಾ ಅಂತನಾ? If in case ಒಂದನೇ ನಂಬರ್ ಜಾಸ್ತಿ ಇತ್ತು, ಒಂಬತ್ತನೇ ನಂಬರ್ ಜಾಸ್ತಿ ಇತ್ತು, ಹಠ ಯಾವ ರೀತಿ ಆಗುತ್ತೆ ಅಂತಂದರೆ ಬೇರೆ ಥರ ಹೋಗುತ್ತೆ. ಹಠ ಯಾವ ರೀತಿ ಆಗುತ್ತೆ? ಬೇರೆ ಥರ. ಅಂದರೆ ಬೇಡದರ ವಿಷಯಕ್ಕೂ ಹಠ ಮಾಡ್ತೀರಾ, ತಪ್ಪು ಅಂತ ಗೊತ್ತಿ ಗೊತ್ತಾಗೋದಿಲ್ಲ, ತಿಳುವಳಿಕೆ ಇಲ್ದಿರೋ ವಿಷಯಕ್ಕೆ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಮತ್ತು ಹಠ ನೆನ್ಪಿಟ್ಕೊಳ್ಳಿ, ಗುರಿನ ಫಿಕ್ಸ್ ಮಾಡೋದೇ ಬೇರೆ, ಗುರಿ ಅನ್ನೋದು ನಾವು ಚೂಸ್ ಮಾಡ್ತೀವಿ. ಹಠ ಆ ರೀತಿ ಅಲ್ಲ. ಹಠ ಯಾವಾಗಲೂ ಬೇರೆ ಯಾರೋ ಒಂದು ಏನೋ ಪ್ರೊವೋಕ್ ಮಾಡಿದಾಗ, ಬೇರೆ ಯಾರೋ ನಿಮಗೆ ಬೆಂಟ್ದಾಗ, ಏನೋ ಒಂದು ಮಾಡಿದಾಗ ಅಲ್ಲೂ ಕೂಡ ಹಠನೇ ಬರೋದು. ಏನೋ ಮಾಡ್ತೀನಿ, ಇವ್ರಿಗೋಸ್ಕರ ಮಾಡಬೇಕು, ಅವ್ರಿಗೋಸ್ಕರ ಮಾಡಬೇಕು ಅಂತ. ನಮ್ಮ ಆಸೆಗಳನ್ನ ಈಡೇರ್ಸೋಕ್ಕೆ ನಾವು ಮಿಸ್ ಮಾಡಿ ಯಾವುದೇ ಕಾರಣಕ್ಕೂ ಬಿಡಲ್ಲ, ಅದು ಕೂಡ ಹಠನೇ. ಹಠ ಬಂದು ಸುಮಾರು ರೀತಿಲಿರುತ್ತೆ. ಗೋಲ್ಸ್ ಆ ರೀತಿ ಅಲ್ಲ, ಗೋಲ್ಸ್ ಫಿಕ್ಸ್, ಅದು ನಿಮ್ಮ ಜೀವನದಲ್ಲಿ ಏನು ಬೇಕು. ಹಠ ಪ್ರತಿಯೊಂದು ರಿಯಾಕ್ಷನ್ಗಳಿಗೆ ಚೇಂಜ್ ಆಗುತ್ತೆ. ಯಾವ ರೀತಿ ಹೆಂಗಿತ್ತು ಸಿಚುವೇಶನ್ ಹೆಂಗಿತ್ತು ಆ ಟೈಮಲ್ಲಿ ನಿಮಗೆ ಹಠ ಬಂತು ಅಂದರೆ ಬೇರೆ ಥರ ಇರುತ್ತೆ. ಈಗ ಏನಾಗುತ್ತೆ, ಇಲ್ಲಿರೋ ನಂಬರ್ಸ್ಗಳು ಇಂಪಾರ್ಟೆಂಟ್ ಆಗ್ತವೆ. ನೈನ್ ಮತ್ತು ಒನ್ ಜಾಸ್ತಿ ಆದರೆ ಸ್ವಲ್ಪ ಮೊಂಡತನ ಆಗುತ್ತೆ, ಹಠ ಬೇರೆ ಥರ ಇರುತ್ತೆ, ಇರಿಟೇಷನ್ ಜಾಸ್ತಿ ಇರುತ್ತೆ, ಇವ್ರದ್ದು ಒಂಥರ ಹಾಳು ಮಾಡ್ಕೋತಾರೆ, ಹಠದಲ್ಲೇ ಜೀವನ ಹಾಳು ಮಾಡ್ಕೋತಾರೆ. ನೈನ್ ಫೈವ್ ಒನ್ ಇಷ್ಟೇ ಇತ್ತು ಅಂತಂದರೆ ತುಂಬ ಬೆಸ್ಟ್ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ. ಸೊ ಪ್ರಾಕ್ಟಿಕಲ್ ಆಗಿರ್ತಾರೆ, ಕೆಲಸಗಳು ಮಾಡ್ತಾರೆ. ಡಬಲ್ ನೈನ್ ಡಬಲ್ ಒನ್ ಬಂದರೂ ಕೂಡ ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲಿ ನೆನ್ಪಿಟ್ಕೊಳ್ಳಿ, ಐದನೇ ನಂಬರ್ ಅವಶ್ಯಕತೆ ಇದೆ. ಐದನೇ ನಂಬರ್ ಏನು ಮಾಡುತ್ತೆ ಅಂದರೆ ನಿಮ್ಮ ಒಂದು ಹಠ ಏನಿದೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಮತ್ತು ಆ ಹಠದಿಂದ ಜೊತೆಲಿ ಬುದ್ಧಿನೂ ಕೂಡ ಸೊ ಕೊಡೋದಕ್ಕೆ ಐದನೇ ನಂಬರ್ ಹೆಲ್ಪ್ ಮಾಡುತ್ತೆ. ಐದನೇ ನಂಬರ್ನ ಸೆಂಟರಲ್ಲಿರೋಂಥದ್ದು ಈ ಸಂಖ್ಯೆನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ? ಎಲ್ಲರಿಗೂ ಐದು ಕೊಡಬೇಕು ಅಂತಲ್ಲ, ಐದು ಕೊಡಿ, ಐದು ಅವಶ್ಯಕತೆ ಎಲ್ರಿಗೂ ಇರುತ್ತೆ. ಒಂದಲ್ಲ ಒಂದಿನ ನಮಗೆ ಬೇಕಾಗಿರೋದೇ ಸಮತೋಲನ, ಬ್ಯಾಲೆನ್ಸ್ ಅಂತ ಹೇಳ್ತೀವಿ ಅದು. ಮತ್ತು ಕಮ್ಯುನಿಕೇಷನ್. ನಿಮ್ಮ ಸಮಸ್ಯೆ ಏನು ಅಂತಲೇ ಹೇಳಿಲ್ಲ ಅಂದರೆ ಹೆಂಗಿದ್ ಮಾಡೋದು, ಅಥವಾ ಮಾತಾಡಿ ಕೆಲಸನೇ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗಿದಾಗೋದು. ಐದನೇ ನಂಬರ್ ಮಿಸ್ಸಿಂಗ್ ಇರೋರು ಯಾವಾಗಲೂ ಕೂಡ ಅದನ್ನು ಸ್ಟ್ರಗಲ್ ಮಾಡ್ತಾರೆ.
ಐದೇ ಇರಬೇಕಂತಲ್ಲ, ಈಗ ಐದು ಐದು ಇರಲಿಲ್ಲ ಅಂದರೆ ಮೂರಿದ್ದರೆ ಸಾಕು, ಯೂಶ್ವಲಿ ಚೆನ್ನಾಗಿ ಮಾತಾಡ್ತಾರೆ. ಆದರೆ ಐದನೇ ನಂಬರ್ ಎಕ್ಸ್ಪ್ರೆಸ್ ಮಾಡೋ ರೀತಿಯೇ ಬೇರೆ, ಅವರು ಬರೀ ಮಾತಾಡ್ಕೊಂಡೇ ಕೆಲಸ ಮಾಡ್ಕೊಬಿಡ್ತಾರೆ. ಸೊ ಐದನ್ನು ನಾನು ಫುಲ್ ಹೈಲೈಟ್ ಮಾಡ್ತಿಲ್ಲ, ಒಂಬತ್ತು ಮತ್ತು ಒಂದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಐದು ಸೆಟ್ ಆಗುತ್ತೆ. So one five five nine ಕಾಂಬಿನೇಷನ್ಸ್ಗಳು ಮೊಬೈಲ್ ನಂಬರಲ್ಲಿ ಕೊಟ್ಟಾಗ ಕೆಲವು ಮಿಸ್ಟೇಕ್ಸ್ ಆಗುತ್ತೆ, ಏನು ಇತ್ತ ಅಂತ ಹೇಳಿದ್ರಲ್ಲ. ಲಾಜಿಕಲ್ ಆಗಿ ಬಂದಾಗ ನೈನ್ ಮತ್ತು ಫೈವ್ ಎಲ್ಲೋ ಒಂದು ಕಡೆ ಕೋಪ, ಸಿಟ್ಟು, ಜೋರಾಗಿ ಮಾತಾಡೋದು, ತಲೆಲ್ದಿರಂಗೆ ಮಾತಾಡೋದು ಅಂತ ಹೇಳ್ತಾರಲ್ಲ ಆ ಥರ. ಅವ್ರು ಮಾತಾಡೋದು ನಿಮ್ಗೆ ಅರ್ಥನೇ ಇರಲ್ಲ ಆ ಥರ. ಬಟ್ ಆ ಫೈವ್ ನೈನ್ ಅದರದ್ದೇ ರೀತಿಲಿ ಒಂದು ಲಾಭ ಕೂಡ ಕೊಡುತ್ತೆ. ಅದೇ ಕೇಸ್ ಬಂದು ಒನ್ ನೈನ್. ಒನ್ ನೈನ್ ಏನು ಮಾಡುತ್ತೆ? ಅಗ್ರೆಷನ್ನ ಕೊಡುತ್ತೆ, ಅಗ್ರೆಷನ್ನ ಪ್ರೊವೋಟ್ ಪ್ರಮೋಟ್ ಮಾಡುತ್ತೆ, ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ. ಒನ್ ಫೈವ್ ಒನ್ ಫೈವ್ ಬಂದು ಬೇರೆ ರೀತಿಲಿ, ಒನ್ ಫೈವ್ ಎಲ್ಲರಿಗೂ ಸೆಟ್ ಆಗಲ್ಲ, ಸೆಟ್ ಆಗೋಂಥವ್ರಿಗೆ ಒನ್ ಫೈವ್ ಕೊಡ್ತು ಅಂತಂದರೆ ಅದರದ್ದೇ ರೀತಿಲಿ ದುಡ್ಡು ಕೊಡುತ್ತೆ. ಎಂಡಿಂಗಲ್ಲಿ ಎಷ್ಟೊಂದು ಜನಕ್ಕೆ ಇದನ್ನು ಒನ್ ಫೈವ್ನ ಕೊಟ್ಟಿರ್ತೀನಿ, ಸುಮಾರು ಜನಕ್ಕೆ ಒನ್ ಫೈವ್ ಅವಾಯ್ಡ್ ಮಾಡಿಸ್ತೀನಿ. ಕಾರಣ ಬಂದು ಚಾರ್ಟ್ ನೋಡಿ, ಚಾರ್ಟ್ ಹೆಂಗಿರುತ್ತೆ ಬರೆದು ಕಳಿಸ್ತಿರಲ್ಲ ಅದನ್ನು ನೋಡಿ. ನೀವು ಕೂಡ ಅದನ್ನು ಆಲ್ರೆಡಿ ಕಲ್ತಿರೋದ್ರಿಂದ ಬೇರೆ ಬೇರೆ ವಿಷಯಗಳನ್ನ ನಂಬರ್ ಡಿಸೈನ್ ಮಾಡ್ಬೇಕಾದ್ರೆ ಈ ಒಂದು ಸ್ಟೆಪ್ನ ನೆನ್ಪಿಟ್ಕೊಳ್ಳಿ. ಅಲ್ಲಿ ಕಣ್ಣು ಕಾಣಿಸೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಲೋಶೋ ಗ್ರಿಡ್ ಟಾಪಿಕ್ಗೂ ಮೊಬೈಲ್ ವೇದಿಕ್ ಗ್ರಿಡ್ಗೂ ಮಿಕ್ಸಪ್ ಮಾಡಬೇಡಿ. ಈ ಕಾಂಬಿನೇಷನ್ಸ್ಗಳು ಕಣ್ಣಿಗೆ ಕಾಣಿಸಾಗ ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಹೆಸರನ್ನ ಕೂಡ ಲೋಶೋದಲ್ಲಿ ಬರೀತಾರೆ, ಮೊಬೈಲ್ ಕೂಡ ಲೋಶೋದಲ್ಲಿ ಬರೀತಾರೆ. ಅವರಿಗೆ ನೀವು ಅರ್ಥ ಮಾಡಿಸ್ಬೇಕು, ನಿಮ್ಗೆ ಇಷ್ಟು ಗೊತ್ತಿರಬೇಕು. ಈ ಲೈನ್ ಏನು ಕೊಡುತ್ತೆ ನಿಮಗೆ? ಹಠ. ಈ ಲೈನಲ್ಲಿ ಒಂದು ಸಂಖ್ಯೆಗಳಿಲ್ಲ ಅಂದ್ರೆ ಏನು ಮಾಡ್ತಾರೆ, ನಿಮಗೆ ನಿರ್ಧಾರ ತಗೊಳ್ಳೋದಕ್ಕೆ ಭಾರಿ ಕಷ್ಟಪಡ್ತೀರ, ಭಾರಿ ಕಷ್ಟಪಡ್ತೀರ. ಸೊ ಹಠ ಕೊಡೋದ್ರಿಂದ ಈ ಲೈನಲ್ಲಿ ಏನಾದರೂ ಮಿಸ್ ಆಗಿ ಮೂರು ಒಂಬತ್ತುಗಳು, ಮೂರು ಐದು ಅಥವಾ ಮೂರು ಒಂದುಗಳು ಈ ಥರ ಏನಾದ್ರು ಬಂತು ಅಂತಂದರೆ ಸಂಬಂಧಗಳಲ್ಲಿ ಸಮಸ್ಯೆಗಳನ್ನ ಕೂಡ ಕೊಡುತ್ತೆ. ಓಕೆನಾ? ಐದನೇ ನಂಬರ್ ರಿಲೇಷನ್ಶಿಪ್ ಇಲ್ಲ ಅಂದರೂ ಕೂಡ ಸಂಬಂಧಗಳಲ್ಲಿ ಸಮಸ್ಯೆ ಕೊಡುತ್ತೆ. ಇದೆರಡು ನೆನ್ಪಿಟ್ ನೆನ್ಪಿಟ್ಕೊಳ್ಳಿ. ಇಷ್ಟು ಮಾಡಿದ್ರೆ ನಿಮಗೆ ಆ ಈ ಒಂದು will power ಬೇರೆ ಏನು ಡೀಟೇಲ್ಸ್ಗಳು ನೋಡಬೇಕು, ಯಾವ್ಯಾವ್ದು ಕಂಪೇರ್ ಮಾಡಬೇಕು, ಅದೆಲ್ಲ ಕೂಡ ನಿಮಗೆ ಗೊತ್ತಿರಬೇಕು. Will power plane ನೋಡ್ಬೇಕಾದ್ರೆ ಏನು ಕಾ ಬೇರೆ ಏನು ನಂಬರ್ಸ್ಗಳು ನೀವು ಚೆಕ್ ಮಾಡ್ತಿರೋದು ನಿಮಗೆ ಐಡಿಯಾ ಇರಬೇಕು. ಓಕೆನಾ?